ಸ್ನೇಹಿತರೆ ನಮಸ್ಕಾರ. ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದೆ ಮಡಿಯೇ ಪುರವೆಲ್ಲ ಕೂಳಾದೀತು ಅನ್ನುವಂತಹ ಭವಿಷ್ಯವಾಣಿಯನ್ನ ಕೋಡಿಮಠದ ಶ್ರೀಗಳು ಈಗ ನುಡಿದಿದ್ದಾರೆ. 2 ದಿನಗಳ ಹಿಂದೆ ನುಡಿದಿದ್ದಾರೆ. ಹೌದು, ಇಲ್ಲಿ ಕೋಡಿಮಠದ ಶ್ರೀಗಳು ಕಳೆದ 2 ದಿನಗಳ ಹಿಂದೆ ನುಡಿದಿರುವಂಥ ಭವಿಷ್ಯವಾಣಿಯ ಬಗ್ಗೆ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಆತಂಕದ ಸನ್ನಿವೇಶಗಳು ಸೃಷ್ಟಿಯಾಗಿ ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆಗಳು, ಬೇರೆ ಬೇರೆ ಬೆಳವಣಿಗೆಗಳು ನಡೀತಿರುವಂಥ ಸಂದರ್ಭದಲ್ಲಿ ಈಗ ಕೋಡಿಮಠದ ಶ್ರೀಗಳು ಹೇಳಿರುವಂಥ ಭವಿಷ್ಯವಾಣಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಯ ಬಗ್ಗೆಯೂ ಕೂಡ ಭಾರಿ ಚರ್ಚೆ ಆಗ್ತಿದೆ. ಇದೇ ಕೋಡಿಮಠದ ಶ್ರೀಗಳ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡುತ್ತಾ ರಾಜಕೀಯ ವಿಪ್ಲವ ನಡೆಯುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಏನಾದರೂ ತೊಂದರೆ ಇದೆಯಾ? ಈ ರಾಜಕೀಯ ವಿಪ್ಲವ ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರುತ್ತೆ? ಸಂಕ್ರಾಂತಿಯ ನಂತರ ನಡೆಯುವಂತಹ ರಾಜಕೀಯ ವಿಪ್ಲವದಲ್ಲಿ ಏನೆಲ್ಲ ಬದಲಾವಣೆಯನ್ನು ನಾವು ನಿರೀಕ್ಷೆ ಮಾಡಬಹುದು? ಜೊತೆಗೆ ಇಲ್ಲಿ ರಾಜ್ಯಕ್ಕೂ ದೇಶಕ್ಕೂ ಭಾರಿ ದೊಡ್ಡ ಕಂಟಕ ಇದೆ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ರಾಜಕೀಯ ಕಂಟಕ ಯಾವ ರೀತಿ ಇದೆ, ಯಾರಿಗಿದೆ, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿಗೆ ಏನಾದರೂ ತೊಂದರೆ ಇದೆಯಾ ಅನ್ನುವಂಥ ವಿಚಾರವನ್ನು ಕೂಡ ಕೋಡಿಮಠದ ಶ್ರೀಗಳು ತಮ್ಮ ಭವಿಷ್ಯವಾಣಿಯ ಮೂಲಕ ಉಲ್ಲೇಖವನ್ನು ಮಾಡಿದ್ದಾರೆ. ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠದ ಕೋಡಿ ಶ್ರೀಗಳು ಏನಾದರೂ ಒಂದು ಭವಿಷ್ಯವಾಣಿಯನ್ನು ನುಡಿದ್ರು ಅಂತ ಹೇಳಿದ್ರೆ ಅದು ಕರಾರುವಕ್ಕಾಗಿರ್ತದೆ, 100ಕ್ಕೆ 100 ನಿಜವಾಗ್ತದೆ ಅನ್ನುವಂಥ ನಂಬಿಕೆ ಇವತ್ತು ನಿನ್ನೆಯದಲ್ಲ. ಅದರಲ್ಲೂ ಕೂಡ ಕೆಲವೊಂದಷ್ಟು ಆತಂಕಕಾರಿ ಮತ್ತು ಆಘಾತಕಾರಿ ಭವಿಷ್ಯವನ್ನೇ ನುಡಿಯೋದ್ರಲ್ಲಿ ಕೋಡಿಮಠದ ಶ್ರೀಗಳು ಫೇಮಸ್. ರಾಜಕೀಯ, ರಾಜತಾಂತ್ರಿಕತೆ ಜೊತೆಗೆ ಪಂಚಭೂತಗಳು, ಹಾಗೇನೆ ಬೇರೆ ಬೇರೆ ಬೆಳವಣಿಗೆಗಳು ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡೋದ್ರಲ್ಲಿ ಇದೇ ಕೋಡಿಮಠದ ಶ್ರೀಗಳು ಇದುವರೆಗೂ ಕೂಡ ಹಿಂದೆ ಬಿದ್ದಿಲ್ಲ. ಈಗ ನೋಡಿ, ರಾಜಕೀಯ ಮತ್ತು ರಾಜತಾಂತ್ರಿಕತೆಯ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿಯುವಂಥ ಸಂದರ್ಭದಲ್ಲಿ ರಾಜ್ಯದ ರಾಜಕೀಯದ ಬಗ್ಗೆನೂ ಕೂಡ ಇಡೀ ಕೋಡಿಮಠದ ಶ್ರೀಗಳು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಸಂಕ್ರಾಂತಿಯ ಬಳಿಕ ರಾಜಕೀಯದಲ್ಲಿ ದೊಡ್ಡ ವಿಪ್ಲವ ಆಗ್ತವೆ ಅನ್ನುವಂತಹ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯನವರಿಗೆ ಏನಾದರೂ ತೊಂದರೆ ಆಗುತ್ತಾ? ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಈಗ ನೋಡಿ, ಕೋಡಿಮಠದ ಶ್ರೀಗಳು ಸಾಕಷ್ಟು ಆತಂಕಕಾರಿ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಯಾರು ಕೂಡ ಊಹೆಯನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗದಂತಹ ಭಾರಿ ದೊಡ್ಡ ಆಘಾತಗಳು, ದುರಂತಗಳು ನಡೆಯೋದಕ್ಕಿದೆ, ಅವಘಡಗಳು ಇದ್ದಾವೆ, ಗಂಡಾಂತರಗಳು ನಡೀಲಿಕ್ಕಿದೆ, ವಿಪರೀತವಾದಂಥ ಮಳೆ ಕಾಡಲಿದೆ. ಅದರಲ್ಲೂ ಕೂಡ ಮಳೆ ಈಗ ವಿಪರೀತವಾಗಿ ಬೇಕಾಗುವಂಥ ಸಮಯದಲ್ಲಿ ಮಳೆ ಇರೋದಿಲ್ಲ. ಪಂಚಭೂತಗಳಿಂದ ಭಾರಿ ತೊಂದರೆ ಇದೆ, ಗಾಳಿ, ವಾಯು, ಅಗ್ನಿಯಿಂದನೂ ಕೂಡ ತೊಂದರೆಗಳಿದ್ದಾವೆ.
ಇಡೀ ದೇಶವೇ ದುಃಖ ಪಡುವಂಥ ಘಟನೆಗಳು ಸಂಭವಿಸ್ತವೆ, ಯುದ್ಧವನ್ನು ನಿಲ್ಲಿಸುವುದಕ್ಕೆ ಸಾಧ್ಯವಿಲ್ಲ. ಈ ರೀತಿ ಒಂದಲ್ಲ ಎರಡಲ್ಲ ಸಾಕಷ್ಟು ವಿಚಾರಗಳನ್ನು ಕೋಡಿಮಠದ ಶ್ರೀಗಳು ಉಲ್ಲೇಖ ಮಾಡಿದ್ರು. ಹೀಗಾಗಿನೇ ಕೋಡಿಮಠದ ಶ್ರೀಗಳು ಹೇಳಿದಂಥ ಈ ಭವಿಷ್ಯವಾಣಿಯನ್ನ, ಅಂದ್ರೆ ಹಾರನಹಳ್ಳಿಯ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಹೇಳಿದಂಥ ಈ ಭವಿಷ್ಯವಾಣಿಯನ್ನ ಕೇಳಿ ಸಾಕಷ್ಟು ಜನ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬಿದ್ದಿದ್ರು. ಯಾಕಂತ ಹೇಳಿದ್ರೆ ಏನಾಗುತ್ತಪ್ಪ, ಇವತ್ತು ಮಲಗಿದವ್ರು ನಾಳೆ ಬೆಳಿಗ್ಗೆ ಏಳ್ತೀವಾ ಇಲ್ವಾ, ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಕಾಡ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಕುರ್ಚಿಯ ಬಗ್ಗೆನೂ ಕೂಡ ಮತ್ತೊಮ್ಮೆ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈಗಾಗಲೇ ಸಾಕಷ್ಟು ಸಲ ಇದೇ ಕೋಡಿಮಠದ ಶ್ರೀಗಳು ಸಿದ್ದರಾಮಯ್ಯನವರ ಕುರ್ಚಿಯ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರು. ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲಿ ಅವರ ಕುರ್ಚಿಯನ್ನ ಕಿತ್ತುಕೊಳ್ಳುವಂಥ ಪ್ರಯತ್ನಗಳು ನಡೀತಿರುವಂಥ ಸಂದರ್ಭದಲ್ಲಿ ಅದು ಸಾಧ್ಯನಾ ಸಾಧ್ಯವಿಲ್ವಾ ಅನ್ನುವಂಥ ವಿಚಾರವನ್ನ ಹೇಳಿದ್ರು. ಕೆಲವು ದಿನಗಳ ಹಿಂದೆಯೂ ಕೂಡ ಇದೇ ಮಾತನ್ನ ಹೇಳಿದ್ರು. ಈಗ ಮತ್ತೊಮ್ಮೆ ಈ ಮಾತನ್ನ ರಿಪೀಟ್ ಮಾಡಿದ್ದಾರೆ. ಬಹುಶಃ ಮಾರ್ಚ್ 3ನೇ ತಾರೀಕು ಇದೇ ಕೋಡಿಮಠದ ಶ್ರೀಗಳು ಹೇಳಿದಂಥ ಮಾತು ನಿಮಗೆ ನೆನಪಿರಬಹುದು. ಸಾಮಾನ್ಯವಾಗಿ ಈ ಸಿದ್ದರಾಮಯ್ಯನವರ ವರ್ಗದಲ್ಲಿ ಅಥವಾ ಕುಟುಂಬ ವರ್ಗದಲ್ಲಿ ಅಥವಾ ಈ ಜಾತಿ ವ್ಯವಸ್ಥೆಯಲ್ಲಿ ಅಥವಾ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಕುರ್ಚಿಗೆ ಅಂಟ್ಕೊಂಡಿರಲ್ಲ ಅನ್ನುವಂಥ ಮಾತುಗಳು ಇರುವಂಥ ಸಂದರ್ಭದಲ್ಲಿ ಎಲ್ಲ ವಿಚಾರವನ್ನು ಕೂಡ ಗಮನಿಸಿ ಕೋಡಿಮಠದ ಶ್ರೀಗಳು ಕೊಟ್ಟಂತಹ ಭವಿಷ್ಯವಾಣಿಯ ಮಾತಿದೆಯಲ್ಲ, ಅದು ಇಲ್ಲಿವರೆಗೂ ಕೂಡ ನಿಜವಾಗಿದೆ, ಇನ್ನು ಮುಂದೆಯೂ ಕೂಡ ನಿಜವಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸಿದ್ದರಾಮಯ್ಯನವರ ಬಳಿಯಿಂದ ಮುಖ್ಯಮಂತ್ರಿ ಕುರ್ಚಿಯನ್ನ ಅಥವಾ ಅಧಿಕಾರವನ್ನು ಕಿತ್ತುಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಕಷ್ಟ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರಿಂದ ಕುರ್ಚಿ ಕಿತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಬಟ್ ಅದು ಸಾಧ್ಯವಿಲ್ಲ. ಅದಕ್ಕೆ ಒಂದು ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದ್ರು. ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದಂತಹ ಹಕ್ಕಬುಕ್ಕರು ಹಾಲುಮತದ ಸಮಾಜದವರು. ಇವತ್ತೂ ಕೂಡ ವಿಜಯನಗರ ಸಾಮ್ರಾಜ್ಯದ ಹೆಸರು ಪ್ರಖ್ಯಾತಿ ಪಡೆದಿರೋದು ಆ ಸಮಾಜಕ್ಕೆ ಅಧಿಕಾರ ಬಂದರೆ ಸುಲಭವಾಗಿ ಅಧಿಕಾರವನ್ನ ಕಿತ್ತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಇತಿಹಾಸದಲ್ಲೂ ಕೂಡ ದಾಖಲಾಗಿದೆ. ಸಮಾಜದ ಮೇಲೆ, ರಾಜ್ಯದ ಮೇಲೆ ಒಳ್ಳೆ ಕೆಲಸಗಳನ್ನು ಮಾಡೋರಿಗೆ ಕೆಡುಕು ಆಗುವುದು ಕಷ್ಟ. ಹಾಲುಮತ ಸಮಾಜ ಸಿದ್ದರಾಮಯ್ಯನವರನ್ನ ಅಧಿಕಾರದಲ್ಲಿ ಇಡುವಂಥ ಸಮಾಜ, ಹೀಗಾಗಿ ಅವರಿಂದ ಅಧಿಕಾರವನ್ನು ಕಿತ್ತುಕೊಳ್ಳೋದಕ್ಕೆ ಅಸಾಧ್ಯ. ಈ ಹಿಂದೆಯೂ ಕೂಡ ಸಿಎಂ ಸಿದ್ದರಾಮಯ್ಯ 5 ವರ್ಷ ಆಡಳಿತವನ್ನು ನಡೆಸಿದ್ದಾರೆ. ಯಾರಿಗೂ ಅಧಿಕಾರವನ್ನು ಇವತ್ತಿನ ರಾಜಕೀಯ ಚಿಂತನೆ ಮಾಡೋದಾದ್ರೆ ಸಿದ್ದರಾಮಯ್ಯ ಅವರಲ್ಲಿಯೂ ಕೂಡ ಮುಖ್ಯಮಂತ್ರಿ ಅಧಿಕಾರವನ್ನು ಕಿತ್ತುಕೊಳ್ಳೋದು ಕಷ್ಟ ಅನ್ನುವಂಥ ಮಾತನ್ನ ಯಾವಾಗ ಹೇಳಿದ್ದು? ಮಾರ್ಚ್ 3ನೇ ತಾರೀಕು ಹೇಳಿದ್ದಾರೆ. ಈಗೇನು ಹೇಳ್ತಾರೆ? ಈಗಲೂ ಕೂಡ ಇದೇ ಮಾತನ್ನ ರಿಪೀಟ್ ಮಾಡ್ತಾರೆ, ಇದೇ ಮಾತನ್ನ ರಿಪೀಟ್ ಮಾಡ್ತಾರೆ, ಏನು ಡೌಟೇ ಇಲ್ಲ. ಇಲ್ಲಿ ಮೊನ್ನೆ ಮೊನ್ನೆ ಮಾತನಾಡಿದಂಥ ಕೋಡಿಮಠದ ಶ್ರೀಗಳು, ನಿರೀಕ್ಷೆಗೂ ಮೀರಿದಂಥ ದುಃಖ ಭಾರತಕ್ಕೆ ಬರುತ್ತೆ, ಮೇಘಸ್ಫೋಟ ಯುದ್ಧದ ಜೊತೆಗೆ ಅರಸನಾಲಯಕ್ಕೆ ಕಾರ್ಮೋಡ ಕವಿಯಲ್ಲಿದೆ ಎನ್ನುವಂತಹ ವಿಚಾರವನ್ನು ಕೂಡ ಹೇಳಿದ್ರು. ಜೊತೆಗೆ ಇದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಎರಡಕ್ಕೂ ಕೂಡ ಅನ್ವಯ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಜೊತೆಗೆ ಈ ಹಿಂದೆ 2-3 ಪ್ರಧಾನಮಂತ್ರಿಗಳು ಕೊಲೆ ಆಗ್ತಾರೆ ಅಂತೇಳಿ ಹೇಳಿದ್ದೆ.
ಅದು ಕೂಡ ಈಗ ಆಗಿದೆ. ಸಾಗರದಲ್ಲಿ ಒಂದು ಜಲಸ್ಫೋಟ ಅಂತೇಳಿ ಕೂಡ ಹೇಳಿದೆ. ಯುದ್ಧ ನಿಲ್ಲೋದು ಈ ಸಂವತ್ಸರದಲ್ಲಿ ಕಷ್ಟ ಅಂತಲೂ ಕೂಡ ಹೇಳಿದ್ದೆ. ದ್ವೇಷ ಅಸೂಯೆಗಳ ಮಧ್ಯೆ ಒಂದಿಬ್ರು ಬಲಿಯಾಗ್ತಾರೆ ಅಂತಲೂ ಕೂಡ ಹೇಳಿದ್ದೆ. ಎಲ್ಲವೂ ಕೂಡ ಹೇಳಿದಂತೆ ಆಗಿದೆ. ಈಗ ಮತ್ತೊಂದು ನಿಜವೂ ಕೂಡ ನಡೆದೇ ಬಿಡುತ್ತೆ. ಅದೇ ಈ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಯನ್ನ ಕಿತ್ತುಕೊಳ್ಳೋದಕ್ಕೆ ಅಸಾಧ್ಯವಾಗುತ್ತೆ. ಹೌದು, ಇಂಥದ್ದೊಂದು ಮಾತನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಗೆ ಸಮಸ್ಯೆ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಸಂಕ್ರಾಂತಿಯ ನಂತರ ರಾಜಕೀಯ ವಿಪ್ಲವಗಳು ನಡೆಯುವಂತಹ ಗೋಚರ ಇದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ತೊಂದರೆ ಮಾಡೋಕ್ಕೂ ಕೂಡ ಯಾರಿಂದನೂ ಕೂಡ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಕಡ್ಡಿ ತುಂಡಾದಂತ ಹೇಳಿದ್ದಾರೆ. ಕಡ್ಡಿ ತುಂಡಾದಂತ ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಬೇರೆ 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 ಆಯಾಮದಲ್ಲೂ ಕೂಡ ನೋಡಿ ಕೋಡಿಮಠದ ಶ್ರೀಗಳು ಈ ಭವಿಷ್ಯವಾಣಿಯನ್ನು ನುಡಿಯುವಂಥದ್ದು. ಸುಮ್ಮನೆ ಏನೋ ಒಂದು ಎದುರುಗಡೆ ಸಿಕ್ತರು ಅಂತ ಹೇಳಿ ತಕ್ಷಣಕ್ಕೆ ಏನೋ ಒಂದು ಹೇಳುವಂಥದ್ದಲ್ಲ. ಹಾಗಾಗಿ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುರಿತಾಗಿ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಈ ಮಾತೇನಿದೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇದನ್ನು ಸಿಎಂ ಸಿದ್ದರಾಮಯ್ಯನವರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಪದೇ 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 ತಮ್ಮ ಕುರ್ಚಿ ಕಂಟಕ ಬರ್ತಿದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಕೆಲವೊಂದು ವಿಚಾರದಲ್ಲಿ ಎಡವಟ್ಟು ಮಾಡ್ತಿದ್ದಾರೆ, ತಪ್ಪು ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಿದೆ. ಆ ತಪ್ಪನ್ನು ಸರಿಪಡಿಸ್ಕೊಳ್ಳುವಂಥ ಕೆಲಸವೂ ಕೂಡ ಆಗಬೇಕಾಗುತ್ತೆ. ಸುಮ್ಮನೆ ಏನೋ ಒಂದು ಆಯಿತು ಬಂದೆ, ಇಲ್ಲ ಸಿಎಂ ಆದೆ, ಆದೆ ಪುಟ್ಟ ಹೋದೆ ಪುಟ್ಟ, ಈ ರೀತಿ ಆಗದೆ ಇನ್ನು ಮುಂದೆನಾದರೂ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಸಿಕ್ಕಿರುವಂತಹ ಒಂದು ಒಳ್ಳೆ ಅವಕಾಶ ಅದನ್ನು ಸರಿಯಾಗಿ ಬಳಸಿಕೊಂಡು ಒಳ್ಳೆ ರೀತಿಯಲ್ಲಿ ಈ ಸಿದ್ದರಾಮಯ್ಯನವರು ಅಧಿಕಾರವನ್ನು ನಡೆಸಿದ್ರೆ ಮತ್ತೆ ಈ ಸಲವೂ ಕೂಡ 5 ವರ್ಷ ಸಿಎಂ ಸಿದ್ದರಾಮಯ್ಯನವರಿಂದ ಅಧಿಕಾರವನ್ನು ಕಿತ್ತುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಕೋಡಿಮಠದ ಶ್ರೀಗಳ ಅಭಿಪ್ರಾಯ. ಕೋಡಿಮಠದ ಶ್ರೀಗಳು ನಿಮಗೆ ನೆನಪಿದೆಯೋ ನೆನಪಿಲ್ಲೋ ಗೊತ್ತಿಲ್ಲ, ಇದೇ ಬಿಫೋರ್ ಎಲೆಕ್ಷನ್ ಅಂದರೆ ಈ ಚುನಾವಣೆ ನಡೆಯೋದಕ್ಕಿಂತ, ವಿಧಾನಸಭೆ ಚುನಾವಣೆ ನಡೆಯೋದಕ್ಕಿಂತ ಮುಂಚೆನೆ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಹೇಳಿದರು, ನೀವೇ ಸಿಎಂ ಆಗೋದ್ರಿ, ನಿಮ್ಮ ಕೈಯಲ್ಲೇ ಅಧಿಕಾರ ಬರುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ ಅಂತೇಳಿ ನೇರವಾಗಿ ಹೇಳಿದ್ರು. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅವಾಗ. ಅದೇ ರೀತಿ ಆಯ್ತು ಕೂಡ. ಸಿಎಂ ಸಿದ್ದರಾಮಯ್ಯನವರೇ ಸಿಎಂ ಆದರು. ಯಾರಿಂದನೂ ಕೂಡ ಸಿಎಂ ಸಿದ್ದರಾಮಯ್ಯನವರನ್ನ ಸಿಎಂ ಆಗೋದನ್ನು ತಪ್ಪಿಸೋಕೆ ಸಾಧ್ಯವಾಗಲಿಲ್ಲ. ಈಗಲೂ ಕೂಡ ಸಿಎಂ ಸಿದ್ದರಾಮಯ್ಯನವರಿಂದ ಸಿಎಂ ಕುರ್ಚಿಯನ್ನು ಕಸಿದುಕೊಳ್ಬೇಕು ಅನ್ನೋಂಥ ಪ್ರಯತ್ನ ನಡೀತಿದೆ. ಅದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನ ನೇರವಾಗಿ ಕಡ್ಡಿ ಮುರಿದಂತ ಹೇಳಿದ್ದಾರೆ. ಹಾಗಾದರೆ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಗೆ ಏನೂ ಕೂಡ ತೊಂದರೆ ಇಲ್ಲ ಅಂತ ಹೇಳಿದ್ರೆ ಮುಂದೆ ಕತೆ ಏನು? ಎಷ್ಟು ಸಮಯ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿ ಉಳಿಬಹುದು? ಈಗ ಹಿಂದೆಯಿಂದ ಕತ್ತಿ ಮಸಿತಿರುವಂಥ ಟೀಮ್ನವರು ಏನು ಮಾಡ್ತಾರೆ? ಇದು ಈಗಿರುವಂಥ ಪ್ರಶ್ನೆ. ನಿಮಗೆ ಅನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ ಮತ್ತು ಕೋಡಿಮಠದ ಶ್ರೀಗಳು ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಗೆ ಏನೂ ಕೂಡ ತೊಂದರೆ ಇಲ್ಲ ಅಂತ ಹೇಳಿ ಹೇಳಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.